ಒಬ್ಬಟ್ಟು ಮತ್ತು ಕಡುಬಿಗೆ ತೊಗರಿಬೇಳೆ ಹೂರಣ ಮಾಡೋದು ಎಷ್ಟು ಸುಲಭ ಅಂತ ನೋಡಿ. ತೊಗರಿಬೇಳೆ 2 ಲೋಟ, ಬೆಲ್ಲ 2 ಲೋಟ, ಪುಡಿ ಮಾಡಿಟ್ಕೊಂಡಿರೋಂಥ ಏಲಕ್ಕಿ ಸ್ವಲ್ಪ, 5ರಿಂದ 6 ಲೋಟ ಕುದೀತಾ ಇರೋ ನೀರಿಗೆ ಕ್ಲೀನ್ ಮಾಡಿಟ್ಕೊಂಡಿರೋಂಥ ಬೇಳೆ ಸೇರಿಸ್ಬೇಕು. ಬೇಳೆನ ಮಧ್ಯ ಮಧ್ಯೆ ಕಲಿಸ್ತಾ ಇರಿ ಮತ್ತು ಚೆಕ್ ಮಾಡ್ಕೊಳ್ತಾ ಇರಿ. ತೊಗರಿಬೇಳೆ ತುಂಬ ನುಣ್ಣಗೆ ಬೇಯಬಾರ್ದು. ಕುದೀತಾ ಇರೋ ನೀರು ಕಡಿಮೆ ಆದರೆ ಕಾಯಿಸಿರೋ ನೀರನ್ನ ಸೇರಿಸ್ಕೊಳ್ಳಿ, ತಣ್ಣಗಿರೋ ನೀರು ಸೇರಿಸ್ಬೇಡಿ. ತೊಗರಿಬೇಳೆ ಗಟ್ಟಿಗಿಲ್ಲದೆ ಅರಳಬೇಕು, ಅಲ್ಲಿವರೆಗೂ ಬೇಯಿಸ್ಕೊಳ್ಳಿ. ಬೇಳೆ ಬೆಂದಮೇಲೆ ಬಸಿಯೋ ಪಾತ್ರೆಗೆ ಬೇಳೆನೆಲ್ಲ ಬಗ್ಗಿಸ್ಕೊಳ್ಳಿ. ನೋಡಿ, ಈ ಥರ ಅರಳಿರಬೇಕು ಬೇಳೆ. ಒಂದು ಅಗಲವಾದ ತಟ್ಟೆಗೆ ಬೇಳೆನ ತಣ್ಣಗೆ ಆರಕ್ಕೆ ಬಿಡಿ. ತಣ್ಣಗಾಗಿರೋ ಎಲ್ಲ ಬೇಳೆನೂ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ರುಬ್ಬಬೇಕು. ಸ್ಟವ್ ಮೇಲೆ ಒಂದು ದಪ್ಪ ತಳದ ಪಾತ್ರೆ ಇಟ್ಕೊಂಡು ಅದಕ್ಕೆ ಬೆಲ್ಲ ಮತ್ತು ಏಲಕ್ಕಿ ಹಾಕಿ ಒಂದು ಅರ್ಧ ಲೋಟ ನೀರು ಹಾಕಬೇಕು. ಕರಗಿ ನೊರೆ ನೊರೆ ಬರ್ತಾ ಇರೋ ಬೆಲ್ಲಕ್ಕೆ ತೊಗರಿಬೇಳೆ ಸೇರಿಸ್ಕೊಂಡು ಚೆನ್ನಾಗಿ ಬೆರೆಸ್ಬೇಕು. ಬೇಳೆ ಹಾಕ್ತಾ ಇದ್ದಂಗೆ ಸ್ಟವ್ ಆಫ್ ಮಾಡಬೇಕು. ನೋಡಿ, ಹೂರಣ ಇವಾಗ ಸರಿಯಾದ ಹದದಲ್ಲಿ ತಯಾರಾಗಿದೆ. ಒಬ್ಬಟ್ಟು ಕಡುಬು ಏನಾದರೂ ತಯಾರು ಮಾಡ್ಬೋದು.